ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸರ್ಕಾರಿ ಕಚೇರಿಗಳು ಅಂದಾಗ ನಮ್ಮ ನಿರೀಕ್ಷೆ ಹೇಗಿರುತ್ತೆ? ಜನಸ್ನೇಹಿಯಾಗಿರ್ಬೇಕು, ಅಲ್ಲಿಗೆ ಹೋಗಿ ಆರಾಮಾಗಿ ಕೆಲಸ ಮಾಡಿಸ್ಕೊಂಡು ಬರುವಂಥ ವಾತಾವರಣ ಇರಬೇಕು ಅಂತ. ಆದರೆ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಅಂಥ ಪರಿಸ್ಥಿತಿ ಇರುತ್ತಾ? ಇಲ್ಲ. ಅದಕ್ಕೆ ತದ್ವಿರುದ್ಧ ಎನ್ನುವಂಥ ವಾತಾವರಣ. ಜನಸಾಮಾನ್ಯರು ಯಾವುದೋ ಒಂದು ಕೆಲಸವನ್ನ ಮಾಡಿಸ್ಕೊಳ್ಬೇಕು ಅಂತ ಅಲ್ಲಿ ಕಾಲಿಟ್ರೆ ಅವ್ರನ್ನ ಹೇಳೋರಿಲ್ಲ, ಕೇಳೋರಿಲ್ಲ, ಸರಿಯಾಗಿ ಮಾತಾಡ್ಸುವಂಥವ್ರು ಇರೋದಿಲ್ಲ. ಲಂಚ ಕೊಡದೆ ಯಾವ ಕೆಲಸವೂ ಆಗೋದಿಲ್ಲ. ಇನ್ಫ್ಲುಯೆನ್ಸ್ ಇಲ್ಲದೆ ಅಲ್ಲಿ ಏನೇನು ನಡೆಯೋದಿಲ್ಲ. ಇನ್ನೊಂದು ಕಡೆಯಿಂದ ಈ ಸರ್ಕಾರಿ ಕಚೇರಿಯಲ್ಲಿ ಇರುವಂತಹ ಅಧಿಕಾರಿಗಳ ಆಲಸ್ಯತನ, ಬೇಜವಾಬ್ದಾರಿತನದಿಂದ ಒಂದು ಕೆಲಸಕ್ಕೆ ಸರ್ಕಾರಿ ಕಚೇರಿಗೆ ಜನ ಹತ್ತಾರು ಬಾರಿ ಓಡಾಡುವಂಥ ವಾತಾವರಣ ಇರುತ್ತೆ. ಇದೆಲ್ಲವೂ ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. ಹಾಗಂದ ಮಾತ್ರ ಕೆಲವರು ಇಂಥವ್ರು ಇರ್ತಾರಂತಲ್ಲ, ಕೆಲವೊಬ್ರು ಪ್ರಾಮಾಣಿಕರು ಇದ್ದಾರೆ, ಆದರೆ ಬಹುತೇಕರು ಇಂಥವರೇ ತುಂಬಿ ತುಳುಕ್ತಾ ಇದ್ದಾರೆ. ಇನ್ನೊಬ್ಬರ ಬೆವರಿನ ದುಡ್ಡನ್ನ ಅಥವಾ ಶ್ರಮದ ದುಡ್ಡನ್ನ ಕಿತ್ಕೊಂಡು ತಿನ್ನೋದಿಕ್ಕೆ ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ಈ ರೀತಿಯಾಗಿ ಕಿತ್ಕೊಂಡು ತಿಂತಾರಲ್ಲ, ನಾಚಿಕೆ ಮಾನ ಮರ್ಯಾದೆ ಬಿಟ್ಟವ್ರಂಥವ್ರೆಲ್ಲರೂ ಕೂಡ ಅವ್ರು ಯಾವತ್ತಿಗೂ ಕೂಡ ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಪೀಠಿಕೆಯನ್ನ ಹಾಕೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಶಾಸಕರು ಹಾಗೆಯೇ ಇಲಾಖೆಗೆ ಸಂಬಂಧಪಟ್ಟಂತ ಸಚಿವರು ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ ಅದರ ವಾಸ್ತವತೆಯ ಅರಿವಾಗತ್ತೆ. ಎಲ್ಲೋ ಎ ಸಿ ಕಚೇರಿಯಲ್ಲಿ ಕೂತ್ಕೊಂಡು ಜನರಿಗೆ ಅದು ಮಾಡ್ತಿದ್ದೀವಿ ಇದು ಮಾಡ್ತಿದ್ದೀವಿ ಅಂತ ಭಾಷಣ ಮಾಡಿದ್ರೆ ಯಾವುದೇ ಪ್ರಯೋಜನವೂ ಕೂಡ ಆಗೋದಿಲ್ಲ. ಈ ಮಾತನ್ನು ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕಂದಾಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರು ಇವತ್ತು ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟಿದ್ರು. ಅವರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವರಿಗೆ ಬಹಳ ಚೆನ್ನಾಗಿ ಸತ್ಯ ದರ್ಶನ ಆಯಿತು. ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಜನ ಪಡ್ತಿರುವಂಥ ಪಾಡೇನು, ಜನರು ಯಾವ ರೀತಿಯಾಗಿ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ, ಎಲ್ಲದರ ನೈಜ ದರ್ಶನವೂ ಕೂಡ ಅವರಿಗಾಯಿತು. ಕೇವಲ ಕೃಷ್ಣ ಬೈರೇಗೌಡರು ಅಂತಲ್ಲ, ಪ್ರತಿ ಶಾಸಕರು ಪ್ರತಿ ಸಚಿವರು ಇಂಥ ಕೆಲಸವನ್ನ ಮಾಡಬೇಕು. ಗ್ರೌಂಡಿಗೆ ಇಳಿದಾಗ ಮಾತ್ರ ಜನರ ಸಮಸ್ಯೆ ಏನು ಅನ್ನೋದ್ರ ಅರಿವಾಗುತ್ತೆ. ಎಲ್ಲೋ ಕುತ್ಕೊಂಡು ಭಾಷಣ ಮಾಡ್ತಾ ಇದ್ರೆ, ಇಲ್ಲ ಜನರೇ ನಮ್ಮ ಮನೆ ಬಳಿ ಬನ್ನಿ ಅಂತ ಕಾಯ್ತಾ ಕುತ್ಕೊಂಡ್ರೆ ಯಾವುದರ ಅರಿವು ಕೂಡ ಆಗೋದಿಲ್ಲ. ಇವತ್ತೇನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ, ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ಸ್ಟೋರಿ ಇದು. ಅಂದ್ರೆ ಯಾವ ರೀತಿಯಾಗಿರುತ್ತೆ ಸರ್ಕಾರಿ ಕಚೇರಿ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು ನೋಡಿ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ದೊಡ್ಡಬಳ್ಳಾಪುರ ತಾಲೂಕು ಆಫೀಸ್ ಹಾಗೆ ಉಪವಿಭಾಗಾಧಿಕಾರಿ ಕಚೇರಿ ಅಂದ್ರೆ ಎ ಸಿ ಆಫೀಸಿಗೆ ಕೃಷ್ಣ ಬೈರೇಗೌಡರು ಎಂಟ್ರಿ ಕೊಟ್ಟರು. ಹೆಚ್ಚು ಕಡಿಮೆ ಅವರು ಹೋಗುವಂಥ ಸಂದರ್ಭದಲ್ಲಿ ಹತ್ತು ಕಾಲಿಂದ ಹತ್ತುವರೆಯ ಸಮಯ ಆಗಿತ್ತು. ಒಂದೊಂದೇ ವಿಡಿಯೋವನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ಮೊದಲ ವಿಡಿಯೋ ಏನಪ್ಪಾ ಅಂದ್ರೆ, ಎ ಸಿ ಕಚೇರಿಗೆ ಕೃಷ್ಣ ಬೈರೇಗೌಡರು ಹೋಗ್ತಾರೆ. ಅವ್ರು ಹೋಗುವಾಗಲೇ ಹತ್ತುವರೆ ಸುಮಾರಿಗೆ ಸಮಯ ಆಗಿತ್ತು.
ಎಲ್ಲ ಆಫೀಸಲ್ಲಿ ಡೋರ್ ಎಲ್ಲವೂ ಕೂಡ ಓಪನ್ ಆಗಿದೆ, ಕಚೇರಿಗಳ ಬಾಗಿಲನ್ನು ಕೂಡ ತೆರೆಯಲಾಗಿದೆ, ಜನ ಕೂಡ ಬಂದು ನಿಂತ್ಕೊಂಡಿದ್ದಾರೆ ನಮ್ಮ ಕೆಲಸ ಆಗಬೇಕು ಅಂತ ಹೇಳಿ. ಆದ್ರೆ ಕೆಲಸ ಮಾಡಿಕೊಡಬೇಕಾದಂಥ ಅಧಿಕಾರಿಗಳು, ಸಿಬ್ಬಂದಿ ಎಲ್ಲರೂ ನಾಪತ್ತೆ. ಕೃಷ್ಣ ಬೈರೇಗೌಡರು ಹೋದಂಥವ್ರು ಅವರೇ ಸ್ವತಃ ಶಾಕ್ ಆಗಿಬಿಡ್ತಾರೆ. ಸರ್ಕಾರಿ ಕಚೇರಿ ಅಂದ್ರೆ ಹೀಗಿದ್ದು ಬಿಡುತ್ತಾ? ಒಬ್ರನ್ನ ಕೇಳೋಣ ಅಂದ್ರೆ, ಮಾತಾಡ್ಸೋಣ ಅಂದ್ರೆ ಒಬ್ರು ಸಿಗ್ತಾ ಇಲ್ಲ ಅವರಿಗೆ. ಎಲ್ಲೋ ಕೆಲವೊಂದ್ರಲ್ಲಿ ಮಾತ್ರ ಕೆಲವು ಸಿಬ್ಬಂದಿಗಳು ಬಂದು ಕುತ್ಕೊಂಡಿದ್ರು ಬಿಟ್ರೆ ಬಹುತೇಕ ಕಚೇರಿಗಳು ಖಾಲಿ ಖಾಲಿ ಹೊಡಿತಾ ಇತ್ತು. ಸಚಿವರೇ ಶಾಕ್ ಆಗಿಬಿಟ್ರು. ಸಚಿವರಿಗೆ ಸತ್ಯ ದರ್ಶನದ ಅರಿವು ಬಹಳ ಚೆನ್ನಾಗಾಯ್ತು. ಮೊದಲ ವಿಡಿಯೋವನ್ನು ಗಮನಿಸಿ. ಕೃಷ್ಣ ಬೈರೇಗೌಡರು ಅದಾದ ಬಳಿಕ ಬೆಸತ್ತು ಬೆಂಗಳೂರು ಗ್ರಾಮೀಣ ಡಿ ಸಿಗೆ ಫೋನ್ ಮಾಡಿ ಏನ್ ಸ್ವಾಮಿ ಕತೆ ಅಂತ ವಿಚಾರಿಸ್ತಿದ್ದಾರೆ. ಆ ವಿಡಿಯೋವನ್ನು ನೋಡಿ.
ತಾಲೂಕು ಆಫೀಸಲ್ಲೂ ಇಲ್ಲ, ಎ ಸಿ ಆಫೀಸಲ್ಲೂ ಝೀರೋ. ಎಲ್ಲ ಬಾಗಿಲುಗಳು ಓಪನ್ ಇದೆ, ಒಬ್ಬ ಸ್ಟಾಫ್ ಇಲ್ಲ ಒಳಗಡೆ, ಕಸ ಹೊಡೆಯೋರು ಕೂಡ ಇಲ್ಲ, ಬಾಗಿಲುಗಳು ಮಾತ್ರ ಎಲ್ಲ ಓಪನ್ ಇದೆ. ಕೇಳಿದ್ರೆ ಯಾವಾಗ ಬರ್ತಾರೆ ಯಾರಿಗೂ ಗೊತ್ತಿಲ್ಲ. ಕೇಳೋಣ ಅಂದ್ರೆ ಯಾರು ಕೇಳಕ್ಕೂ ಒಬ್ಬ ಕಸ ಹೊಡೆಯೋರು ಇಲ್ಲ. ಇಲ್ಲಿ ಎ ಸಿ ಆಫೀಸಲ್ಲಿ ಇದ್ದೀನಿ, ಇಲ್ಲೂ ಕೂಡ ಒಬ್ರು ಇಲ್ಲ. ಜನ ಬಂದಿದ್ದಾರೆ, ಅವರೇ ಇವರು ಬಂದು ಕಾಯ್ತಾ ಇದ್ದಾರೆ. ಎ ಸಿ ಆಫೀಸು ಸೆಕ್ಷನ್ ಒಳಗಡೆ ಇದ್ದೀನಿ, ಪೂರ್ತಿ ಖಾಲಿ ಇದೆ. ಇಲ್ಲೊಂದು ಹತ್ತು ಸೆಕ್ಷನ್ ಇರ್ಬೋದು, ಹತ್ತು ಸೆಕ್ಷನ್ ಖಾಲಿ. ಯಾರೋ ದಿವಾಕರು, ತಹಶೀಲ್ದಾರರು, ಎ ಸಿ ಆಫೀಸು ಖಾಲಿ, ಎ ಸಿ ಇಲ್ಲ, ತಹಶೀಲ್ದಾರ್ ಇಲ್ಲ, ಶಿರಸ್ತೆದಾರರಿಲ್ಲ, ಎಫ್ ಡಿ I ಇಲ್ಲ, ಎಸ್ ಡಿ I ಇಲ್ಲ, ಕೊನೆಗೆ ಕಸ ಹೊಡೆಯೋರು ಕೂಡ ಬಂದಿಲ್ಲ. ಏನ್ ಹೇಳ್ಬೇಕು? ಒಬ್ರು ಕೇಳೋಣ ಅಂದ್ರೆ ಯಾರು ಇಲ್ಲ. ನಾವ್ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಹಿಂಗಾದ್ರೆ ವ್ಯವಸ್ಥೆ. ಅವರು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋದ್ರೆ ಅವರು ಸಬ್ ರಿಜಿಸ್ಟ್ರಾರ್ ಪತ್ತೆ ಇಲ್ಲ. ಅವರು ಡೇಟಾ ಎಂಟ್ರಿ ಆಪರೇಟರ್ಗಳು ಔಟ್ಸೋರ್ಸ್ ಸ್ಟಾಫ್ ಮಾತ್ರ ಬಂದಿದ್ದಾರೆ. ಯಾರು ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ. ಈಗಿದೆ ಪರಿಸ್ಥಿತಿ. ಮುಜರಾಯಿಯಲ್ಲಿ ಯಾರೋ ಒಬ್ರು ಇದ್ದಾರೆ. ಏನಾಗಿದ್ದೀರಪ್ಪ ತಾವು?
Sir, S D A Muzrai.
S D A. Okay. ನಿಮ್ಗೆ ಯಾರಪ್ಪ ಸೆಕ್ಷನ್ ನಿಮ್ದು ಯಾವುದು?
Muzrai sir.
ಆಯ್ತಪ್ಪ, ನಿಮ್ ಮೇಲ್ನವ್ರು ಯಾರು? ಹಾ, ತಹಶೀಲ್ದಾರ್. ಓಕೆ. ಇದು ಹೆಡ್ ಆಫ್ ಅಡ್ಮಿನಿಸ್ಟ್ರೇಷನ್ ಯಾರು?
Tahsildar ಇದೆ ಸರ್, ತಾಲೂಕು ಆಫೀಸು ತಹಶೀಲ್ದಾರ್.
ಅವ್ರ ಕೆಳಗಡೆ ತಹಶೀಲ್ದಾರ್ ಕೆಳಗಡೆ ಯಾರು ಶಿರಸ್ತೆದಾರ?
ಶಿರಸ್ತೆ.
ಕೆಳಗಿರೋರು ಅವರ?
ಅಲ್ಲ, ಇಲ್ಲಿ ಆರ್ ಆರ್ ಟಿ.
ಇಲ್ಲಿ ಆರ್ ಆರ್ ಟಿ ಶಿರಸ್ತೆದಾರರು ಎಲ್ಲಿ ಅವ್ರ ಆಫೀಸ್ ಸ್ವಲ್ಪ ತೋರಿಸಿ ಅಮ್ಮ. ಓಕೆ ಶಿವಶಂಕರ್ ಅವರು ಮಾಹಿತಿಗೆ ಏನ್ ಮಾತಾಡಿ ಏನ್ ಮಾತಾಡಿ ಏನ್ ಪ್ರಯೋಜನ ಇಲ್ಲ. ಬಾಯಿ ಬಡ್ಕೋಬೇಕು.
ಏನಪ್ಪ ಇದು ಆಫೀಸು? ಯಾರು ಬರ್ಬ ಯಾರ್ಯಾರು ಇದ್ದಾರೆ ಇಲ್ಲಿ? ಎಲ್ಲಿ ಶಿರಸ್ತೆದಾರರು? ಯಾವಾಗ ಬರ್ತಾರೆ? ಅವ್ರು ಬಂದಾಗ ಬರ್ತಾರೆ ಅಷ್ಟೇ. ಇದು ಶಿರಸ್ತೆದಾರರ? ಏನಾಗಿದ್ದೀರಾ ನೀವೆಲ್ಲ? ಕೇಸ್ ವರ್ಕರ್ಸ್. ಕೇಸ್ ವರ್ಕರ್ಸ್ ಎಲ್ಲ. ಯಾವ್ದು ಶಿರಸ್ತೆದಾರದು ಅದ? ಯಾವ್ದಮ್ಮ ಅಟೆಂಡೆನ್ಸ್ ರಿಜಿಸ್ಟ್ರು ಕೊಡಿಯಮ್ಮ ಇಲ್ಲಿ ನೋಡೋಣ. ಎಲ್ಲ ಇದು ಪುರಿ ಪೂರ ತಾಲೂಕು ಆಫೀಸ್ ಒಂದೇನಾ, ಬೇರೆ ಬೇರೆ ಇದೆಯಾ?
ಹಾಂ, ಸ್ಟಾಫ್ ಇಲ್ಲ ಸರ್, ಇದು ಆಫೀಸ್ ಸ್ಟಾಫ್ದು ಅಷ್ಟೇ ಸರ್.
ಅಂದ್ರೆ
ಫೀಲ್ಡ್ ಸ್ಟಾಫ್ದು ಬೇರೆ
ಫೀಲ್ಡ್ ಅಲ್ಲಿ ಅಂದ್ರೆ ಯಾರ್ಯಾರವರು
ಸರ್. ಆರ್ I C ಮತ್ತು ಬಿ ಎಸ್ ಸಿ.
ಆಗ್ಬಿಡಿ ಈಗ ಇಲ್ಲಿ ಪರವಾಗಿಲ್ಲ.
ಎರಡನೇ ವಿಡಿಯೋ ಕೃಷ್ಣ ಬೈರೇಗೌಡರಿಗೆ ಲಂಚಾವತಾರದ ದರ್ಶನ ಆಯಿತು. ಸರ್ಕಾರಿ ಕಚೇರಿಗಳಲ್ಲಿ ಯಾವ ರೀತಿಯಾದಂಥ ವಾತಾವರಣ ಇರುತ್ತೆ, ಹೇಗೆ ಹೇಗೆ ಲಂಚವನ್ನು ಪಡಿತಾರೆ ಅಂತ. ಪ್ರಮುಖವಾಗಿ ದೊಡ್ಡಬಳ್ಳಾಪುರ ಎ ಸಿ ಕಚೇರಿಯಲ್ಲಿ ಕೇಸ್ ವರ್ಕರ್ ಆಗಿರುವಂಥ ಚೇತನ್ ಅನ್ನುವಂಥವರ ವಿರುದ್ಧ ಆರೋಪ ಕೇಳಿ ಬಂದಿರುತ್ತೆ. ಹೀಗಾಗಿ ವಿಚಾರಿಸಬೇಕು, ಆ ವ್ಯಕ್ತಿಯ ಮುಖದರ್ಶನವನ್ನ ಮಾಡಬೇಕು ಅಂತ ಕೃಷ್ಣ ಬೈರೇಗೌಡರು ಅಲ್ಲಿಗೆ ಹೋಗಿರ್ತಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಸ್ವತಃ ಜನರೇ ದೂರು ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸ್ವಾಮಿ, ಇಂತಹ ಕೆಲಸ ಆಗಬೇಕು, ಕೆಲಸ ಆಗಬೇಕು ಅಂದ್ರೆ ಲಂಚಕ್ಕೆ ಬಾಯಿ ಬಿಡ್ತಿದ್ದಾರೆ, ಭ್ರಷ್ಟಾಚಾರ ತಾಂಡವಾಡ್ತಿದೆ, ನಾವು ಏನು ಮಾಡಬೇಕು ಅಂತ. ಅದನ್ನು ನೋಡಿ ಕೃಷ್ಣ ಬೈರೇಗೌಡರು ಸಹಜವಾಗಿ ಸಿಟ್ಟು ಬಂತು. ಅವರು ಹೇಳಿದ್ರು, ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡು ಎಲ್ಲದಕ್ಕೂ ಕೂಡ ಒಂದು ರೇಟನ್ನು ಫಿಕ್ಸ್ ಮಾಡಿಬಿಡಿ, ಮಂತ್ರಿಗೆ ಎಷ್ಟು ಹೋಗಬೇಕು, ಅದ್ರ ಮೇಲ್ನವ್ರಿಗೆ ಎಷ್ಟು ಹೋಗಬೇಕು, ಅಧಿಕಾರಿಗಳಿಗೆ ಎಷ್ಟು ಬರಬೇಕು, ಈ ರೀತಿಯಾಗಿ ಒಂದು ರೇಟನ್ನು ಫಿಕ್ಸ್ ಮಾಡಿಬಿಡಿ, ಹಾಗೆ ಜನರಿಗೂ ಕೂಡ ಒಂದು ರೀತಿಯಲ್ಲಿ ಕ್ಲಾರಿಟಿ ಸಿಕ್ಬಿಡುತ್ತೆ ಅಂತ ವ್ಯಂಗ್ಯವಾಗಿ ತರಾಟೆಗೆ ತೆಗೆದುಕೊಂಡ್ರು. ಆ ವಿಡಿಯೋವನ್ನು ಗಮನಿಸಿ.
ಕೊಂಡಾಡ್ತಾ ಇದ್ದಾರೆ ಜನ ಅವ್ರನ್ನ. ಅಪ್ಪ ಮಾತಾಡ್ತಾ ಇದ್ದೀನಲ್ಲಪ್ಪ, ನಾನ್ ಮನೆ ಕೆಲಸ ಮಾತಾಡ್ತಾ ಇದ್ದೀನಪ್ಪ, ನನ್ ಮನೆ ಕೆಲಸ ಮಾತಾಡ್ತಾ ಇದ್ದೀನಿ, ನನ್ ಸ್ವಂತ ಕೆಲ್ಸಕ್ಕೆ ಬಂದಿದ್ದೀನ. ಅವ್ರು ಯಾರು ಅಂತ ಅವ್ರದ್ದು ಒಂದು ದರ್ಶನ ಮಾಡ್ಬೇಕು ಅಂತ ಬಂದಿದೆ. ಒಂದ್ ಕೆಲ್ಸ ಮಾಡಿ ಅಮ್ಮ, ಯಾವ್ಯಾವ ಕೆಲ್ಸಕ್ಕೆ ಎಷ್ಟು ಅಂತ ಒಂದು ಅಮೌಂಟ್ ಬೋರ್ಡ್ ಹಾಕಿಸ್ಬಿಡಿ, ಅಟ್ಲೀಸ್ಟ್ ಫಿಕ್ಸ್ ಮಾಡ್ಬಿಡಿ, ಹೋಗ್ಲಿ ಅದಾದ್ರೂ ಆಗ್ಬಿಡ್ಲಿ. ಚೌಕಾಸಿ ಮಾಡೋದಾದ್ರೂ ತಪ್ಪುತ್ತೆ, ಎಲ್ಲೋ ಕುತ್ಕೊಂಡು ಅಧಿಕೃತ ಮಾಡ್ಬಿಡೋಣ ಎಲ್ಲಾನು. ಅದರಲ್ಲಿ ಮೇಲೆ ಯಾರ್ಯಾರಿಗೆ ಎಷ್ಟು ಭಾಗ, ಮಂತ್ರಿಗೆ ಎಷ್ಟು ಭಾಗ, ಅದು ಕೂಡ ಬೋರ್ಡ್ ಹಾಕ್ಬಿಡಿ. ಇಷ್ಟು ಕೊಡದೆ ಇಲ್ಲಿ ಏನು ಕೆಲಸ ಆಗೋದಿಲ್ಲ, ಇದರಲ್ಲಿ ಇಷ್ಟು ಪರ್ಸೆಂಟೇಜ್ ಮಂತ್ರಿಗೆ ಹೋಗುತ್ತೆ, ಅದು ಹಾಕಿ, ತಪ್ಪೇನಿಲ್ಲ.
ಹಾ, ಹೇಳಪ್ಪ.
ಮತ್ತೊಂದು ವಿಡಿಯೋ, ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ಹೋಗ್ತಾರೆ, ಅಲ್ಲೂ ಕೂಡ ಟೈಮ್ ಆಗಿರುತ್ತೆ. ಆದರೆ ಜನ ಬಂದು ಕಾಯ್ತಿರ್ತಾರೆ, ಜನರು ಕೆಲಸ ಮಾಡಿಸ್ಕೊಡ್ಬೇಕಾದಂಥ ಅಧಿಕಾರಿಗಳು ನಾಪತ್ತೆ. ಸಬ್ ರಿಜಿಸ್ಟ್ರಾರೇ ಇಲ್ಲ, ಎಫ್ ಡಿ ಎ ಕೂಡ ಇಲ್ಲ. ಅವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ, ಆದರೆ ಅವರಿಬ್ಬರು ಕೂಡ ಬಂದಿಲ್ಲ. ಆಗ ಸಿಕ್ಕಂಥ ಅಧಿಕಾರಿಗೆ ಕೃಷ್ಣ ಬೈರೇಗೌಡರು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಅವರು ಕೂಡ ಬಹಳ ಲೇಟಾಗಿ ಆಫೀಸಿಗೆ ಬಂದಿರ್ತಾರೆ. ಕೇಳ್ತಾರೆ ಕೃಷ್ಣ ಬೈರೇಗೌಡರು, ಯಾವಾಗ ಬೇಕಾದರೂ ಹಾಗಾದ್ರೆ ಆಫೀಸಿಗೆ ಬರ್ಬೋದು, ಇವತ್ತು ಬಾ, ನಾಳೆ ಬಾ, ಇಲ್ಲ ಅಂದ್ರೆ ಮನ್ಸಾಗಿಲ್ಲ ಅಂದ್ರೆ ನಾಡಿದ್ದು ಬಂದು ಬಿಡು ಅಂತ ಹೇಳಿ. ಇದು ಇವತ್ತು ಅವರಿಗೆ ಆದಂಥ ಸತ್ಯ ದರ್ಶನ. ಮೂರನೇ ವಿಡಿಯೋವನ್ನು ಕೂಡ ಗಮನಿಸಿ ಹೇಗೆ ತರಾಟೆಗೆ ತೆಗೆದುಕೊಂಡ್ರು ಅಂತ.
ಇನ್ನು ನಿಮ್ ಸಬ್ ರಿಜಿಸ್ಟ್ರಾರ್ ಬಂದಿಲ್ಲ, ಎಫ್ ಡಿ ಎನು ಬಂದಿಲ್ಲ. ಹ್ಮ್ ನಮಸ್ಕಾರ. ಏನಾಗಿದ್ದೀರ ತಾವು? ಏನ್ ಹೆಸರು? ಎಲ್ಲಿ ಇನ್ನು ನೀವು ಬಂದಿಲ್ಲ, ಇನ್ನ ನಿಮ್ಮ ಸಬ್ ರಿಜಿಸ್ಟ್ರಾರು ಬಂದಿಲ್ಲ. ಯಾವಾಗ ಕೆಲ್ಸಕ್ಕೆ ಬರೋದು? ಜನ ಬಂದ್ಮೇಲೆ ನೀವು ಬರೋದಾ? ಆ? ಎಲ್ಲಿ? ನಾನು ಎಲ್ಲೋ ಕುತ್ಕೊಂಡು ಕೇಳ್ತಾ ಇಲ್ಲ ಸ್ವಾಮಿ, ನಿಮ್ಮ ಆಫೀಸಲ್ಲಿ ಇದ್ದೀನಿ. ಸೊ ಎಲ್ಲ ಜನ ಬಂದು ಕಾಯ್ತಾ ಇರ್ಬೇಕು, ಆಮೇಲೆ ತಮ್ಮ ಪ್ರವೇಶ ಅಲ್ವಾ? ಜನ ಬಂದು ನಿಮ್ಗೆ ಕಾಯ್ತಾ ಇರ್ಬೇಕು. ತಾವು ರಾಜರು ಮಹಾರಾಜರು ಪಳ್ಳೆಗಾರ್ ತರ ಅವ್ರು ಬಂದು ಕಾಯ್ತಾ ಇದ್ದ ಮೇಲೆ ನೀವು ಬಂದು ಪ್ರವೇಶ ಮಾಡೋದು. ಈಗ ಅವ್ರು ಫೋನ್ ಮಾಡಿದಕ್ಕೆ ಬಂದಿದ್ದೀರಾ.
ಬಂಧುಗಳೇ, ನಾನಿಲ್ಲಿ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರನ್ನ ಪ್ರಮೋಟ್ ಮಾಡುವಂಥ ಕೆಲಸವನ್ನ ಮಾಡ್ತಿಲ್ಲ. ಕೃಷ್ಣ ಬೈರೇಗೌಡರು ಭಾರೀ ಅದ್ಭುತ ಕೆಲಸವನ್ನ ಮಾಡಿದ್ರು ಅಂತ ಹಾಡಿ ಹೊಗಳುತ್ತಾ ಇಲ್ಲ. ಇದು ಪ್ರತಿಯೊಬ್ಬ ಸಚಿವರ ಜವಾಬ್ದಾರಿ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಈ ರೀತಿಯ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಕೃಷ್ಣ ಬೈರೇಗೌಡರು ಇಂಥದ್ದೊಂದು ಕೆಲಸವನ್ನ ಮಾಡಿದಕ್ಕೆ ನಾವು ಶ್ಲಾಘನೆಯನ್ನು ವ್ಯಕ್ತಪಡಿಸಲೇಬೇಕು. ಪ್ರತಿಯೊಬ್ಬರು ಹೀಗೆ ಮಾಡಿದಾಗ ಮಾತ್ರ ವಾಸ್ತವತೆಯ ಅರಿವಾಗತ್ತೆ, ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ಈ ಕೃಷ್ಣ ಬೈರೇಗೌಡರು ಬಂದರು, ನಾಲ್ಕು ಜನ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ್ರು, ಅವ್ರಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತಗೊಂಡ್ರು, ನಾವೊಂದಷ್ಟು ಜನ ಸುದ್ದಿ ಮಾಡಿದ ಮಾತ್ರ ವ್ಯವಸ್ಥೆ ಬದಲಾಗುತ್ತಾ? ಸಾಧ್ಯವೇ ಇಲ್ಲ. ನಮ್ಮ ವ್ಯವಸ್ಥೆ ಹಾಗಾಗಿ ಹೋಗ್ಬಿಟ್ಟಿದೆ ಎಷ್ಟೋ ವರ್ಷಗಳಿಂದ. ಇದನ್ನು ಯಾರಿಂದಲೂ ಕೂಡ ಬದಲಿಸೋಕೆ ಸಾಧ್ಯ ಇಲ್ಲ. ಯಾವಾಗ ಬದಲಾಗುತ್ತೆ ಗೊತ್ತಾ? ನಾವು ನೀವೆಲ್ಲರೂ ಬದಲಾದಂತಹ ಸಂದರ್ಭದಲ್ಲಿ ಮಾತ್ರ ಬದಲಾಗುತ್ತೆ. ಲಂಚ ಕೇಳಿದಾಗ ಅಲ್ಲೇ ಎದುರುಗಡೆ ನಿಂತು ಚಳಿ ಬಿಡಿಸ್ಬೇಕು. ಲಂಚ ಕೇಳಿದಾಗ ನಾವು ಲಂಚ ಕೊಡೋದಿಲ್ಲ ಅಂತ ಪಟ್ಟು ಹಿಡಿದು ಕುಳಿತುಕೋಬೇಕು. ಅಧಿಕಾರಿಗಳೇನಾದರೂ ನಮಗೆ ಉಲ್ಟಾ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಅಥವಾ ನಮಗೆ ದಬಾಯಿಸೋಕೆ ಶುರು ಮಾಡ್ಕೊಂಡ್ಬಿಟ್ರೆ ಅವರದ್ದೇ ಮಾತಿನ ಶೈಲಿಯಲ್ಲಿ ನಾವು ಕೂಡ ಉತ್ತರ ಕೊಡೋದಕ್ಕೆ ಶುರು ಮಾಡ್ಕೊಳ್ಬೇಕು. ಆಗ ಮಾತ್ರ ವ್ಯವಸ್ಥೆ ಹಂತ ಹಂತವಾಗಿ ಬದಲಾಗೋದಕ್ಕೆ ಸಾಧ್ಯ. ಇಲ್ಲ ಅವ್ರು ಹೇಳಿದ್ದಕ್ಕೆಲ್ಲ ನಾವು ತಲೆ ಆಡಿಸ್ತಾ ಇದ್ರೆ, ಅವ್ರು ಹೇಳಿದ್ದಕ್ಕೆಲ್ಲದಕ್ಕೂ ಕೂಡ ನಾವು ಜೈ ಜೈ ಅಂತ ಇದ್ರೆ ಇದು ಯಾವತ್ತಿಗೂ ಕೂಡ ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ಸಚಿವರು ಒಂದು ಬಾರಿ ವಿಸಿಟ್ ಮಾಡಿದ ಮಾತ್ರಕ್ಕೊಂದು ನಾಲ್ಕು ದಿನ ಅವ್ರಿಗೆ ಭಯ ಇರುತ್ತೆ. ನಾಲ್ಕು ದಿನ ಸ್ವಲ್ಪ ಹೆದರಿಕೆಯಲ್ಲಿ ಕೆಲಸ ಮಾಡ್ತಾರೆ. ನಾಯಿ ಬಾಲ ಡೊಂಕು ಎನ್ನುವ ರೀತಿಯಲ್ಲಿ ಐದನೇ ದಿನಕ್ಕೆ ಮತ್ತದೇ ಪಾಡಾಗ್ಬಿಡುತ್ತೆ. ಮೊದಲು ಬದಲಾಗಬೇಕಾಗಿರೋದು ನಾವು ನೀವು, ಆಗ ಮಾತ್ರ ಈ ವ್ಯವಸ್ಥೆ ಬದಲಾಗೋದಕ್ಕೆ ಸಾಧ್ಯ. ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ.
ಇದು ದೊಡ್ಡಬಳ್ಳಾಪುರದ ಕಥೆ ಅಲ್ಲ, ಇಡೀ ರಾಜ್ಯ ಮಾತ್ರ ಅಲ್ಲ, ನಮ್ಮ ಇಡೀ ದೇಶಾದ್ಯಂತ ಇಂಥದ್ದೇ ವ್ಯವಸ್ಥೆ ಇದೆ.
ನಾಳೆನೂ ಬರ್ಬೋದು, ಮಧ್ಯಾಹ್ನ ಬರ್ಬೋದು, ಯಾವಾಗ ಬೇಕೋ ಬರ್ಬೋದು. ಆಫೀಸ್ಗೆ, ಸರ್ಕಾರಿ ಕಚೇರಿಗೆ ಟೈಮ್ ಏನಿಲ್ಲ ಅಲ್ವಾ?
ಇನ್ನೊಂದಷ್ಟು ರಾಜ್ಯಗಳಿಗೆ ಹೋಲಿಸ್ಕೊಂಡ್ರಂತೂ ನಮ್ಮದೇ ಎಷ್ಟೋ ಬೆಟರ್ ಅನ್ಸುತ್ತೆ.
ಬರ್ತಾ ಇದ್ರೆ ಟೈಮ್ ಅಲ್ವಾ?
ಇನ್ನೊಂದು ರಾಜ್ಯಗಳಲ್ಲಂತೂ ಇನ್ನೂ ತೀರಾ ತೀರಾ ಕೆಟ್ಟ ಪರಿಸ್ಥಿತಿ. ಏನನ್ಸುತ್ತೆ ಕಮೆಂಟ್ ಮಾಡಿ.
ಸರ್ಕಾರಿ ಕಚೇರಿಗೆ ಟೈಮ್ ಇದೆಯಾ?
ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.